ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital Tv. ನಾನ್ ಸೃಷ್ಟಿ ನಾಯ್ಕ್. ಆಧುನಿಕತೆಯ ಭರಾಟೆಯಲ್ಲಿ ಗ್ರಾಮೀಣ ಕ್ರೀಡೆಗಳು ಮಸುಕಾಗುತ್ತಿರುವ ಈ ಕಾಲದಲ್ಲಿ ತಲೆಮಾರಿನ ಸಂಸ್ಕೃತಿ ಮತ್ತು ಜನಪದ ಪರಂಪರೆಯ ಸಾಕ್ಷಿಯಾಗಿ ನಡೆದ ಐತಿಹಾಸಿಕ Kambala ಕ್ರೀಡೆ ಜನರನ್ನು ತನ್ನತ್ತ ಸೆಳೆಯಿತು. ಕರಾವಳಿಯ ಜನಪದ ಸಂಸ್ಕೃತಿಯ ಚಿಹ್ನೆಯಾದ Kambala ಈ ಬಾರಿ ಭಟ್ಕಳದ ಮಣ್ಣಲ್ಲಿ ತನ್ನದೇ ಶೈಲಿಯಲ್ಲಿ ಎಲ್ಲರ ಮನ ಗೆದ್ದಿತು. ಹಾಗಾದ್ರೆ Kambala ಗದ್ದೆಯಲ್ಲಿ ಕಂಡುಬಂದ ಸಡಗರ ಸಂಭ್ರಮ, ಕೋಣಗಳ ಜೋರಿನ ಓಟ ಹೇಗಿತ್ತು ನೋಡಿ ಈ ಸ್ಟೋರಿಯಲ್ಲಿ.
ಒಂದಕ್ಕಿಂತ ಒಂದು ದಷ್ಟಪುಷ್ಟವಾಗಿ ಬೆಳೆದ ಕೋಣಗಳು, ಹಸನಾಗಿ ಹದ ಮಾಡಿದ ಕೆಸರುಗದ್ದೆ, ತಲೆಗೆ ಶಾಲು ಸುತ್ತಿ ಕೈಯಲ್ಲೊಂದು ಬೆತ್ತ ಹಿಡಿದು ಸ್ಪರ್ಧೆಗೆ ರೆಡಿಯಾದ ಹುರಿಯಾಳುಗಳು. ಈ ದೃಶ್ಯ ನೋಡಿದ್ರೇನೆ ನಿಮಗೆ ಗೊತ್ತಾಗತ್ತೆ ಇದು ಕರಾವಳಿ ಭಾಗದ ಜಾನಪದ ಕ್ರೀಡೆಯಾದ Kambala ಅಂತ. ಹೌದು, ರೈತಾಪಿ ಜನರು ಮನರಂಜನೆಗೋಸ್ಕರ ಏರ್ಪಡಿಸುವ ಜಾನಪದ ಸೊಗಡಿನ ಈ ಕ್ರೀಡೆಯನ್ನ ನೋಡುವುದೇ ಕಣ್ಣಿಗೆ ಹಬ್ಬ. Kambala ಇದು ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆಗಳ ವಿವಿಧ ಭಾಗಗಳಲ್ಲಿ ಅಧಿಕವಾಗಿ ಕಂಡುಬರುವ ಸಾಹಸಮಯ ಗ್ರಾಮೀಣ ಕ್ರೀಡೆ. ಉತ್ತರ ಕನ್ನಡದ ಕೆಲವೆಡೆ ಮಾತ್ರ ಈ ಗ್ರಾಮೀಣ ಕಂಬಳವನ್ನ ನಡೆಸಲಾಗತ್ತೆ. ಹೌದು, ಇದು ಭಟ್ಕಳ ತಾಲೂಕಿನ ಸರ್ಪನಕಟ್ಟೆಯ ಯಲ್ವಡಿಯಲ್ಲಿ ನಡೆದ ಐತಿಹಾಸಿಕ ಕಂಬಳದ ದೃಶ್ಯ. ಈ ಬಾರಿ ಅದ್ಧೂರಿಯಾಗಿ ಕುಂಟುವಾಣಿ ಕೋಣನ Kambala ಮಹೋತ್ಸವಕ್ಕೆ ಹಿರಿಯರಾದ ಸೋಮಯ್ಯಗೊಂಡ ಅಂಕಣ ಉದ್ಘಾಟಿಸಿ ಚಾಲನೆ ನೀಡಿದರು. ಕರಾವಳಿಯ ವಿವಿಧ ಭಾಗಗಳಿಂದ ಬಂದ ಕೋಣಗಳ ಭಾಗವಹಿಸುವಿಕೆಯಿಂದ Kambala ಗದ್ದೆ ಸಡಗರ ಸಂತೋಷದಿಂದ ಕಂಗೊಳಿಸಿತು. ಸುಮಾರು ನಲವತ್ತಕ್ಕೂ ಹೆಚ್ಚು ಕೋಣಗಳು ಭಾಗವಹಿಸಿ ನೋಡುಗರ ಕಣ್ಮನ ಸೆಳೆದ್ವು. ಜೊತೆಗೆ ಹಗ್ಗಜಗ್ಗಾಟ ಸೇರಿದಂತೆ ಹಲವು ಗ್ರಾಮೀಣ ಕ್ರೀಡೆಗಳ ಜಾತ್ರೆಯು ಗದ್ದೆಯಲ್ಲಿ ಜರುಗಿತು. ಇಡೀ ಗ್ರಾಮದಲ್ಲಿ ಹಬ್ಬದ ವಾತಾವರಣವೇ ಸೃಷ್ಟಿಯಾಗಿತ್ತು.
ನೋಡಿ, Kambala ಅಂತ ಹೇಳಿದ್ರೆ ಭಟ್ಕಳ ತಾಲೂಕಿನಲ್ಲಿ ಸೌತ್ ಕೇಂದ್ರ ಬಿಟ್ಟರ ಮೇಲೆ ನಮ್ಮ ಭಟ್ಕಳ ತಾಲೂಕಿನಲ್ಲಿ ಈ ಯಲ್ವಡಿ ಬೆಳಕೆ ಏರಿಯಾದಲ್ಲಿ ಇದು ಒಂದು ಐನೂರು ವರ್ಷದ ಇತಿಹಾಸ ಇದೆ. ಐನೂರು ವರ್ಷದಿಂದ ಈ Kambala ನಿರತ ಗ್ರಾಮೀಣ ಮಟ್ಟದ ಮೂಲ ನಿವಾಸಿಗಳ ಹಿಂದುಳಿದ ವರ್ಗದ, ಇದಕ್ಕೆ ಯಾವುದೇ ಜಾತಿ ಮತ ಭೇದ ಇಲ್ಲ. ಇದಕ್ಕೆ ಕೋಣಗಳ ಮಾಲಕರಿಗೆ ನಾನು ಮೊಟ್ಟ ಮೊದಲು ಅಭಿನಂದಿಸ ಅಭಿನಂದನೆ ಸಲ್ಲಿಸ್ತೇನೆ. ಜನರ ಬಗ್ಗೆ ಇಂಥ ಕ್ರೀಡೆ ಕ್ರೀಡೆಗಳಲ್ಲಿ ಅನೇಕ ರೀತಿಯ ಕ್ರೀಡೆಗಳಿವೆ, ಆದರೆ ಈ ಕಂಬಳದ ಕ್ರೀಡೆಗಳ ಮಹತ್ವ ಇರತಕ್ಕಂಥದ್ದು. ಇದರಲ್ಲಿ ದೊಡ್ಡವ ಬಡವ, ಆ ಜಾತಿ ಈ ಜಾತಿ, ಆ ಕೋಣ ಈ ಕೋಣ ಅಂತಕ್ಕಂಥ ಯಾವುದೇ ಬದಲಾವಣೆ ಪರಿವರ್ತನೆ ಇಲ್ಲ. ಈಗ ಇಲ್ಲಿ ಬಂದಿರತಕ್ಕಂಥ ನೋಡಿ, ಸಣ್ಣವರಲ್ಲಿ ದೊಡ್ಡವರಲ್ಲಿ ಇದರಲ್ಲಿ ಎಲ್ಲರೂ ಒಂದೇ ಪರಿಪೂರ್ಣ ಆಗಿರ್ತಾರೆ. ಇದರಲ್ಲಿ ಇಲ್ಲಿ ಬಂದು ಬರ್ತಕ್ಕಂಥವರಿಗೆ ಆ ರೀತಿ ವೇದಿಕೆ ಈ ರೀತಿ ಗಣ್ಯರು ಅಂತಕ್ಕಂಥದ್ದು ಎಲ್ಲರೂ ಒಂದೇ ರೀತಿ ಸಮಾನತೆಯಿಂದ ಇದರಲ್ಲಿ ಭಾಗವಹಿಸ್ತಾ ಬಂದಿರತಕ್ಕಂಥ ಕಲೆಗಳಲ್ಲಿ ಪ್ರಸಿದ್ಧವಾದ Kambala ಅಂತ ಹೇಳಿದ್ರೆ Kambala, ಎರಡನೇ ಬಿಟ್ಟರೆ ಯಕ್ಷಗಾನ ಸೌತ್ ಕೆನರಾ. ಇದು ಜನಪ್ರಿಯವಾಗಿರ್ತಕ್ಕಂಥ ಕಾರ್ಯಕ್ರಮಗಳು, ಅನೇಕ ಕಾರ್ಯಕ್ರಮಗಳಿವೆ. ಆ ಕಾರ್ಯಕ್ರಮಗಳಲ್ಲಿ ಇದು ಮಹತ್ವವಾದದ್ದು, ಪವಿತ್ರವಾದದ್ದು, ಶ್ರೇಷ್ಠವಾದದ್ದು, ಜನರಿಗೆ ಅತಿ ಆಸಕ್ತಿ ಖುಷಿ ತರ್ತಕ್ಕಂಥ ಒಂದು ಕಾರ್ಯಕ್ರಮ Kambala ಕಾರ್ಯಕ್ರಮ.
ಕಂಬಳಕ್ಕೆ ನೂರಾರು ವರ್ಷಗಳ ಇತಿಹಾಸವಿದೆ. ಹಿಂದಿನ ಕಾಲದಲ್ಲಿ ರಾಜರುಗಳ ಬೆಂಬಲ ಮತ್ತು ಪ್ರೋತ್ಸಾಹದೊಂದಿಗೆ ಈ ಕ್ರೀಡೆ ನಡೀತಾ ಇತ್ತು. ರೈತರು ಉಳುಮೆಗಾಗಿ ಬಳಸ್ತಾ ಇದ್ದ ಬಲಿಷ್ಠ ಕೋಣಗಳ ಮಧ್ಯೆ ಓಟದ ಸ್ಪರ್ಧೆಯನ್ನ ಏರ್ಪಡಿಸಿ ವಿಜೇತರಾದವರನ್ನ ಸನ್ಮಾನಿಸಲಾಗತ್ತೆ. ಜೊತೆಗೆ ಕಂಬಳಕ್ಕೆ ಬೇಕಾದಂತೆ ಗದ್ದೆಗಳನ್ನ ಕೂಡ ಅಷ್ಟೇ ಹದವಾಗಿ ಅಣಿಗೊಳಿಸಲಾಗತ್ತೆ. ಗ್ರಾಮಸ್ಥರೆಲ್ಲ ಒಂದೆಡೆ ಸೇರಿ ಹಬ್ಬದ ರೀತಿಯಲ್ಲಿ ಸಂಭ್ರಮಿಸಿ ಮನರಂಜನೆ ಪಡೆಯುವ ಜೊತೆಗೆ ಕೃಷಿಕರ ಕ್ರೀಡಾ ಮನೋಭಾವವನ್ನ ಪ್ರೋತ್ಸಾಹಿಸುವುದು ಈ ಕ್ರೀಡೆಯ ಮುಖ್ಯ ಉದ್ದೇಶ. ಅಲ್ಲದೆ ಕೋಣಗಳನ್ನ ಚೆನ್ನಾಗಿ ಸಲಹಲು ಇದೊಂದು ನೆಪವೂ ಹೌದು. ಸಾಮಾನ್ಯವಾಗಿ ಭತ್ತದ ಕೊಯ್ಲಿನ ನಂತರ ಅಂದ್ರೆ ನವೆಂಬರ್ ಡಿಸೆಂಬರ್ ತಿಂಗಳ ಚಳಿಗಾಲದಲ್ಲಿ ಈ ಕ್ರೀಡೆ ನಡೆಯುತ್ತೆ. ಫೆಬ್ರವರಿ ಮಾರ್ಚ್ ವೇಳೆಗೆ ಕೊನೆಗೊಳ್ಳುತ್ತೆ. ಕಂಬಳದ ಕೋಣಗಳನ್ನ ಸಾಕುವುದು, ಸ್ಪರ್ಧಿಸುವುದು, ವಿಜಯಿಯಾಗುವುದು ಪ್ರತಿಷ್ಠೆಯ ಸಂಕೇತವೂ ಹೌದು. ಒಟ್ಟಾರೆ ಆಧುನಿಕತೆಯ ಭರಾಟೆಯಲ್ಲಿ ಗ್ರಾಮೀಣ ಕ್ರೀಡೆಗಳು ಮಹತ್ವ ಕಳೆದುಕೊಳ್ಳುತ್ತಿರುವ ಈ ಸಂದರ್ಭದಲ್ಲಿ ಭಟ್ಕಳದಲ್ಲಿ ಅದ್ಧೂರಿಯಾಗಿ ಕ್ರೀಡೆಯನ್ನ ಸಂಘಟಿಸಿರುವುದು ವಿಶೇಷವೇ ಸರಿ. ಕೇವಲ ಕ್ರಿಕೆಟ್, ವಾಲಿಬಾಲ್ನಂತಹ ಅಂತಾರಾಷ್ಟ್ರೀಯ ಕ್ರೀಡೆಗಳಿಗೆ ಮಹತ್ವ ಸಿಗುತ್ತಾ ಇರುವ ಈ ಮಧ್ಯೆ ಗ್ರಾಮೀಣ ಸೊಗಡಿನ ನಮ್ಮ ಸಂಸ್ಕೃತಿಯನ್ನ ಪ್ರತಿಬಿಂಬಿಸುವ ಕ್ರೀಡೆಗಳಿಗೆ ಇನ್ನಷ್ಟು ಪ್ರೋತ್ಸಾಹ ಸಿಗಲಿ ಎನ್ನುವುದೇ ಎಲ್ಲರ ಆಶಯ. Special desk, Marikamba news.